ಅಂತೂ ಅಂತಹ ಸಮಂಜಸವಾಗಿರ್ತಕ್ಕಂತಹ ವಿಚಾರವೇನಲ್ಲ. ಈಗ ಸೆನ್ಸಸ್ ಮಾಡಿದ್ದೇವೆ ಅಂತ ಹೇಳ್ತಾರೆ. ಸೆನ್ಸಸ್ ಮಾಡಿರ್ತಕ್ಕಂಥದ್ದು ಬಹಳ ಒಂದು ಸರಿಯಾದ ರೀತಿಯಲ್ಲಿ ನಡೆಯಿರ್ತಕ್ಕಂಥದ್ದಲ್ಲ. ನಮ್ಮ ಅಲ್ಲಿ ವಿಶೇಷವಾಗಿ ಏನು ನಡೆದಿದೆ ಅಂತಂತಂದರೆ, ಈ ಈ ಏನಿದು ಈ ಸ ಈ ವೋಟರ್ ಲಿಸ್ಟ್ ಏನಿದೆ, ಅಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಬಂದ್ಬಿಟ್ಟು ವೋಟರ್ ಲಿಸ್ಟ್ ಇರ್ತಕ್ಕಂಥವ್ರಿಗೆ ಮಾತ್ರ ಇಲ್ಲಿ ನಾವು ದಾಖಲಾತಿಯನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಅರ್ಜಿಯನ್ನು ಒಂದು ಫಿಲಪ್ ಮಾಡಿ, ಆ ಒಂದು ಇದು ಒಂದು ಫಾರಮ್ ಫಿಲಪ್ ಮಾಡಿ, ಅದಕ್ಕೆ ಯಾರಾದರೂ ಫ್ಯಾಮಿಲಿ ಒಬ್ಬರು ಮೆಂಬರ್ ಇದ್ದರೂ ಸಾಕು ಅಂತ ಹೇಳಿದ್ರು. ಆದರೂ ಈಗ ಸಮಸ್ಯೆ ಏನು ಅಂತಂದರೆ, ಬಹಳಷ್ಟು ನಮ್ಮ ಲಂಬಾಣಿ ಜನಾಂಗದವರು ಎಲ್ಲರಿಗೂ ಗೊತ್ತಿರ್ತಕ್ಕಂತಹ ವಿಚಾರ, ಅಲೆಮಾರಿ ಜನಾಂಗ ಮನೆಯಲ್ಲೋ ಇರ್ತದೆ ಮತ್ತು ಅವರ ವೃತ್ತಿ ಎಲ್ಲೋ ಬೇರೆ ಕಡೆ ಮಾಡ್ತಿರ್ತಾರೆ. ಈ ಕೇವಲ ಈ ಸೆನ್ಸಸ್ಗೋಸ್ಕರ ಬಂದು ಅವರು ಈ ಮಾಹಿತಿಯನ್ನು ಕೊಡ್ತಕ್ಕಂತಹ ಜನ ಬಹಳ ಕಡಿಮೆ. ಇದಕ್ಕೋಸ್ಕರ ಅವರು ಅವರ ಅವ್ರದ್ದೇ ಆದಂತಹ ಸಮಸ್ಯೆಯಲ್ಲಿ ಅವರು ಎಲ್ಲೋ ಒಂದು ಕಡೆ ಕೆಲಸ ಮಾಡಿಕೊಂಡು ದಿನಗೂಲಿ ಈ ಕೆಲಸ ಮಾಡ್ಕೊಂಡಿರ್ತಾರೆ. ಈ ಸೆನ್ಸಸ್ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಬಂದ್ಬಿಟ್ಟು ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ಕೊಡದೆ ಈ ಸೆನ್ಸಸ್ ನಡೆದಿರ್ತಕ್ಕಂತಹದ್ದು ಇದು ಸಮರ್ಪಕವಾಗಿ ನಡೆದಿಲ್ಲ. ಹಾಗಾಗಿ ನಮ್ಮ ಜನಸಂಖ್ಯೆ ಏನಿದೆ, ನಿಜವಾಗ್ಲೂ ಏನಿದೆ, ಆ ಆ ಅಷ್ಟು ಜನಸಂಖ್ಯೆ ಈಗ ದಾಖಲಾತಿ ಇದರಲ್ಲಿ ಸೆನ್ಸಸ್ನಲ್ಲಿ ಬಂದಿಲ್ಲ. ಹಾಗಾಗಿ ಈ ಏನು ಸರ್ಕಾರದಿಂದ, ಘನ ಸರ್ಕಾರದಿಂದ ಈ ಮೀಸಲಾತಿ ಒಂದು ಪರ್ಸೆಂಟೇಜ್ ಕೊಟ್ಟಿರ್ತಕ್ಕಂಥದ್ದು ಸರಿಯಾದ ರೀತಿಯಲ್ಲಿ ಅದು ಆಗಿಲ್ಲ. ನಮ್ಮ ಜನಸಂಖ್ಯೆ ಬಹಳ ಇದ್ರೂ ಕೂಡ ಅದು ಸಮರ್ಪಕವಾಗಿ ದಾಖಲಾತಿ ಸಿಕ್ಕದೆ ಇದು ಬಹಳ ಅನ್ಯಾಯ ಆಗಿದೆ ನಮ್ಮ ಜನಾಂಗಕ್ಕೆ. ಈ ರೀತಿ ಆಗಿರ್ತಕ್ಕಂಥದ್ದು ಬಹಳ ಒಂದು ನಮಗೆ ತೊಂದರೆ ಏನಾಗಿದೆ. ಇದನ್ನು ಸರಿಯಾದ ರೀತಿಯಲ್ಲಿ ಘನ ಸರ್ಕಾರ ತೀರ್ಮಾನ ತಗೊಂಡು ಸಮಂಜಸವಾಗಿ ಮಾಡಿದ್ರೆ ಮಾಡಿದ್ರೆ ಒಳ್ಳೆಯದಾಗುತ್ತೆ. ನಮ್ಮ ಬಹಳಷ್ಟು ಜನಾಂಗ ಇನ್ನೂ ನಮ್ಮ ಜನಾಂಗದವರು ರಿಮೋಟ್ ವಿಲೇಜಸ್ನಲ್ಲಿ ಜೀವನ ಮಾಡ್ತಿರ್ತಾರೆ. ಕೆಲವೇ ಜನಾಂಗ ಮಾತ್ರ, ಕೆಲವೇ ಜನಾಂಗ ಜನಗಳು ಮಾತ್ರ ಕಣ್ಣು ಕಾಣ್ ಕಾಣ್ತಕ್ಕಂಥವ್ರು. ಅದನ್ನು ನೋಡಿಕೊಂಡು ಈ ಬಂಜಾರ ಜನಾಂಗ ಬಹಳ ಮುಂದುವರೆದು ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡು ಅನ್ಕೊತಾರೆ. ಆದರೆ ಶೇಕಡ ಎಂಬತ್ತರಷ್ಟು ಜನಸಂಖ್ಯೆ ನಮ್ಮ ಜನಾಂಗದಲ್ಲಿ ಇನ್ನೂ ಭಾಳ ರಿಮೋಟ್ ವಿಲೇಜಸ್ನಲ್ಲಿ ಇದ್ಕೊಂಡು ದಿನಗೂಲಿ ಮಾಡಿಕೊಂಡು ಅವ್ರ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ವಿದ್ಯಾಭ್ಯಾಸ ಮತ್ತು ಸಾಮಾಜಿಕವಾಗಿ ಅವ್ರಿಗೇನು ಸವಲತ್ತು ಸಿಗ್ತಕ್ಕಂಥದ್ದು ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ. ಇದು ಬಹಳ ಮುಂದಿನ ದಿನಗಳಲ್ಲಿ ಬಹಳ ತೊಂದರೆ ಆಗುತ್ತೆ. ಆದ್ದರಿಂದ ಸರ್ಕಾರ, ಘನ ಸರ್ಕಾರ ಇದರ ಬಗ್ಗೆ ಸರಿಯಾದ ರೀತಿಯಲ್ಲಿ ಪರಿಶೀಲಿ ಪರಿಶೀಲನೆ ಮಾಡಿ ಸರಿಯಾದ ಕ್ರಮ ತೆಗೆದುಕೊಳ್ಬೇಕಂತ ನಾನು ನಮ್ಮ ಜನಾಂಗದ ವತಿಯಿಂದ ನನ್ನ ಮನವಿಯನ್ನು ಸಲ್ಲಿಸ್ತೇನೆ. ಜೈ ಸೇವಾಲಾಲ್, ಜೈ ಮಾತಾ ಮರಿಯಮ್ಮ.
ಇಲ್ಲಿ ಬನ್ನಿ ಅಣ್ಣ, ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ. ಈ ಕಡೆ ಈ ಕಡೆ.